ಹ್ಞೂ, ಹೊಡಿತಮ್ಮ. ಹ್ಞೂ, ಹೊಡಿ. ರಂಟಿ ಹಿಡ್ಕರ್ಲಿ. ಹಾಂ, ಹೊಡಿ, ಬಡ ಬಡ.
ಹೊಡಿ, ಹೇಳಿ, ರಂಟಿ ಹಿಡ್ಕ ಹಿಡ್ಕ. ಹಾ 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 ಅನ್ನ.
ಹಾಂ, ಹೊಡಿ. ಹ್ಞೂ, ಸ್ವಲ್ಪ ಮುಂದಕ್ಕೆ ಬಾಯ್ ಮಾಡಲಿ ಹಂಗೆ. ಅಲ್ಲಕ್ಕ ಅಲ್ಲಕ್ಕ.
ಹಿಡ್ಕ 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 ಹಿಡ್ಕ, ರಂಟಿ ಹಿಡ್ಕ ಹಿಡ್ಕ.
ಹೌದು ಹೌದು. ಹಾಂ, ಯಾಕ ಹೊಡಿತಮ್ಮದೇ ನೋಡ.
ಇಲ್ಲ ನೋಡ, ಹೊಡಿ.
ಫ್ರೆಂಡ್ಸ್, ಇದು ನಮ್ಮ ಮಗ 1 ವರ್ಷ 10 ತಿಂಗಳು ಇರುವಾಗಿಂದು ವಿಡಿಯೋ, ಅವಾಗ ಮಾಡಿರುವಂಥದ್ದು. ಅವನಿಗಿನ್ನೂ ಮಾತು ಅಷ್ಟೊಂದು ನೀಟಾಗಿ ಬರ್ತಾ ಇರಲಿಲ್ಲ ಅವಾಗಿನ ವಿಡಿಯೋ ಇದು. ಅವನು ತುಂಬಾ ಚೆನ್ನಾಗಿ ಅದು ಹೊಲ ಎಲ್ಲ ಉಳಬೇಕು ಅಂತ ಆಸೆ ಇತ್ತು, ಬಟ್ ಆ ಥರ ಮಾಡ್ತಾಯಿದ್ದ ಅವನು. ನಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಾಯಿತ್ತು. ಸೊ ಅವನಿಗೆ ಸ್ವಲ್ಪ ಆಸೆ ಈಡೇರ್ಸೋಕ್ಕೋಸ್ಕರ ಈ ರೀತಿ ಮಾಡಿದ್ವಿ. ಇದು ಯುಗಾದಿ ಹಬ್ಬದ ದಿನದ್ದು. ಇವತ್ತೇ ನಾನು ಇದನ್ನು ಹಾಕಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ರೈತರ ದಿನಾಚರಣೆ ಇರೋದ್ರಿಂದ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ರೈತರ ದಿನಾಚರಣೆಯ ಶುಭಾಶಯಗಳು.